ಕ್ಷೇತ್ರದಲ್ಲಿ ಸುಮಾರು 2 ಆಸ್ಪತ್ರೆ ಮತ್ತು 4 ಯೂನಿಟ್ಗಳ ಉದ್ಘಾಟನೆಯನ್ನು ಮಾಡಿದ್ವಿ. ಈ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಆರೋಗ್ಯ ಮಂತ್ರಿಗಳಾದ ದಿನೇಶ್ ಗುಂಡೂರಾವ್ ಸಹ ಬಂದಿದ್ದರು. ಭಾಳ ಪುಣ್ಯವಾದ ಕೆಲಸ. ಇವತ್ತು ಡೈಲಿ 1,000 ಜನ ಪೇಷಂಟ್ಸು ಈ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತಗೊಳ್ಳೋವಂಥದ್ದು. ಆ ಎಲ್ಲ ರೋಗಿಗಳಿಗೆ ಇನ್ನೂ ಅನುಕೂಲ ಆಗಲಿ ಅಂತ ಹೇಳಿ ಹೈಟೆಕ್ ಆಸ್ಪತ್ರೆ ಥರ ಮಾಡಿದ್ವಿ. ನೀವು ಆಪ್ರೇಷನ್ ಥಿಯೇಟ್ರ್ ಒಂದ್ಸರಿ ನೋಡಿರಿ, ನೀವು ನೋಡಿದ್ರಿ ಅಂತ OT ಭಾಳ ಅತ್ಯುನ್ನತ ಇದರಲ್ಲಿ ಉನ್ನತ ದರ್ಜೆಯ ಕನ್ಸ್ಟ್ರಕ್ಷನ್ ಆಗಿರುವಂಥದ್ದು. ಅದ್ರ ಜೊತೆಯಲ್ಲಿ ಮತ್ತು ಮಕ್ಕಳಿಗೆ ಅನುಕೂಲ ಆಗುವಂಥದ್ದು, ಮತ್ತು ಡಯಾಲಿಸಿಸ್ ಭಾಳ ಪುಣ್ಯವಾದ ಕೆಲಸ. 20 ಬೆಡ್ಗಳ ಹೊಸ ಯೂನಿಟ್ಗಳನ್ನು ತೆಗೆದ್ವಿ. ಈ ಥರ ಎಲ್ಲ ಕೆಲಸಗಳನ್ನು ಮಾಡಿ ಬರೀ ಕೋಲಾರ ಜಿಲ್ಲೆ ಅಲ್ಲ, ಇಡೀ ರಾಜ್ಯದಲ್ಲಿರುವಂಥದ್ದು ಎರಡು ಭಾಳ ಇಂಪಾರ್ಟೆಂಟು ಸಾರ್ವಜನಿಕರಿಗೆ ಅಂದರೆ ಒಂದು ಆರೋಗ್ಯ, ಎರಡು ಶಿಕ್ಷಣ. ಆರೋಗ್ಯ ಶಿಕ್ಷಣ ಅತಿ ಉನ್ನತವಾದ ಅತಿ ಪುಣ್ಯವಾದ ಕೆಲಸ. ಆ ಕೆಲಸಗಳನ್ನು ಇಡೀ ರಾಜ್ಯದ ಜನತೆಗೆ ಕೊಡಬೇಕು ಅನ್ನೋದೇ ಸಿದ್ದರಾಮಯ್ಯನವರ ಸರ್ಕಾರ ಧ್ಯೇಯ ಆಗಿರ್ತದೆ. ಅದೇ ಪ್ರಕಾರ ನಾವೆಲ್ಲರೂ ಕೆಲಸ ಮಾಡ್ತೀವಿ.
ಸರ್, ಈ ಬಜೆಟ್ ಅಲ್ಲಿ ಏನು ನಿರೀಕ್ಷೆ?
ನನ್ನ ಪ್ರಕಾರ ಸುಮಾರು 800 ಕೋಟಿ ಆಗ್ತದೆ ಮೆಡಿಕಲ್ ಕಾಲೇಜ್.
ಮುಂದೆ ಸರ್, ಈ ಕಡೆ.
ಮೆಡಿಕಲ್ ಕಾಲೇಜ್ ಯಾಕಂದ್ರೆ ನಾವು PPP ಮಾಡಲಲ್ಲಿ ಮಾಡಿದ್ವಿ, ಆದ್ರೆ PPP ಮಾಡ್ಲಿಕ್ಕೆ ಯಾರು ಬಂದಿಲ್ಲ ಟೆಂಡರ್ ಹಾಕಕ್ಕೆ. ಮುಖ್ಯಮಂತ್ರಿಗಳ ಹತ್ರ ಹೇಳಿದೆ ನಾನು, ಈ ಥರ ಬಂದಿಲ್ಲ ಅಂತ. ಆಯ್ತಪ್ಪ, ಈ ಸರಿ ಬಜೆಟಲ್ಲಿ ಸರ್ಕಾರದ ವತಿಯಿಂದನೇ ನಾವು ಮೆಡಿಕಲ್ ಕಾಲೇಜ್ ಮಾಡೋಣ ಅಂತ ಹೇಳಿದರೆ, ಅದ್ರ ಜೊತೆಲಿ APMC 100 ಎಕರೆ ತಗೊಂಡಿದ್ದೀರಿ. APMCಗೂ ಭಾಳ ಒಳ್ಳೆಯ ಒಂದು ಜಾಗ, 100 ಎಕರೆ 66 ಎಕರೆ ಸಿಕ್ಕಿದೆ, ಇನ್ನೊಂದು 30 ಎಕರೆ ಮಾಡ್ತೀನಿ ಅಂತ ಹೇಳಿದ್ರೆ, ಮತ್ತು APMCಯನ್ನು ಕಟ್ಟುವಂಥದ್ದು, ಅದು ಆ ಥರ ರಿಂಗ್ ರಸ್ತೆ DPRಗೆ ಕೊಟ್ಟು 3 ಕೋಟಿ ಕೊಟ್ಟಾಯಿತು ಆಲ್ರೆಡಿ, DPR ಮಾಡ್ತಾ ಇದ್ದಾರೆ. ಸೊ ಏನೇನು ಕೆಲಸಗಳು ಬೇಕಾಗಿದೆಯೋ ಆ ಕೆಲಸ. ಮತ್ತು ಸ್ಟಾಮ್ ವಾಟರ್ ಡ್ರೈನ್ ಇತ್ತಲ್ಲ ನಿಮ್ಮ ಅಂತರಗಂಗೆಯಿಂದ ನಮ್ಮ ಕೋಲಾರಮ್ಮ ಕೆರೆವರೆಗೆ ಸುಮಾರು 92 ಕೋಟಿ ವೆಚ್ಚದಲ್ಲಿ ಆ ಕೆರೆಗೆ ಸ್ಟಾಮ್ ವಾಟರ್ ಹೋಗ್ಲಂಗೆ ಅದನ್ನು ಮಾಡ್ತಾಯಿದ್ವಿ.
ಅಂತರಗಂಗೆಯಿಂದ.
ಅದು ಒಂದು ವರ್ಷದಲ್ಲಿ ಆ ಕಾಮಗಾರಿ ಸಹ ಬರ್ತದೆ. ಮತ್ತು ಬರೀ ಈಗ ಭಾಳಷ್ಟು ನೀವೇ ಭಾಳಷ್ಟು ಸರ್ತಿ ಪ್ರಶ್ನೆಗಳು ಹಾಕಿದ್ರಿ, ರಸ್ತೆಗಳು ಹದಗೆಟ್ಟಿದೆ ಅಂತ. 100 ಕೋಟಿ ರೂಪಾಯಿಗಳಿಗೂ ಹೆಚ್ಚು ಹಣವನ್ನು ಬರೀ ಕೋಲಾರ ನಗರಕ್ಕೆ ಇವತ್ತು ತಾರ ಹಾಕ್ಸ್ಲಿಕ್ಕೆ ಮತ್ತು ಇನ್ನೆಲ್ಲಿ ಕಾಂಕ್ರೀಟ್ ರೋಡ್ಸ್ ಆಗಿರ್ಬೋದು ಮತ್ತು ಚರಂಡಿಗಳಾಗಿರ್ಬೋದು, ಇವೆಲ್ಲ ಮಾಡಲಿಕ್ಕೆ 100 ಕೋಟಿನ ಹೆಚ್ಚಿನ ಅನುದಾನವನ್ನು ಸರ್ಕಾರ.
ಸರ್, ಜಿಲ್ಲೆಯಲ್ಲಿ.